ಪ್ರಳಯ ಯುದ್ಧ ಶುರುವಾಗಲಿದೆ. ಮತ್ತೀ ಪ್ರಳಯ ಯುದ್ಧದಲ್ಲಿ ಪ್ರಳಯ ಖಡ್ಗದಿಂದ ಒಬ್ಬ ರೀವಾ ವಂಶಿ ದುಷ್ಟ ಶಕ್ತಿಗಳ ರಕ್ತ ಹರಿಸ್ತಾನೆ. ಮತ್ತ ರೀವಾ ವಂಶಿ ಮೊದ್ಲಿಂದಾನೇ ಅವ್ರ ಜೊತೆಲಿದ್ದಾನೆ. ನನ್ನ ಬಾಣ, ನನ್ನ ಮೊಮ್ಮಗ ಆದಿತ್ಯ. ಪಾತಾಳಗ್ನಿಗೆ ಹೋಗೋದಿಕ್ಕೆ ಇದೊಂದೇ ಅಡ್ಡರಸ್ತೆ ಇರೋದು. ಇದನ್ ದಾಟಬೇಕು ಅಂದ್ರೆ ನಾನು ಆದಿತ್ಯನ್ ಸಹಾಯ ಪಡ್ಕೋಬೇಕು. ಆದಿ, ನೀನ್ ನಿಮ್ಮಮ್ಮನ್ ನೋಡ್ಬೇಕಲ್ವಾ? ನಾನ್ ನನ್ನ ಮಗಳ್ ನೋಡ್ಬೇಕು. ಆದ್ರವಳು ಈ ಗೋಡೆಯ ಆ ಕಡೆ ಇದ್ದಾಳೆ.